ರಾಜ್ಯ ತುಂಬ ಈಗಾಗಲೇ ಹೋರಾಟ ಮಾಡ್ತೀವಿ ಅಂತೇಳಿ ಮಾನ್ಯ ಹರಿಪ್ರಸಾದ್ರವರೇ ತಾವು ಹೇಳಿದ್ದಾರೆ. ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಮಾಡ್ತೇನೆ. ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಅಂಬೇಡ್ಕರ್ ಅವರನ್ನ ಯಾತಕ್ಕೆ ನಾವು ವಿರೋಧಿಸಿದ್ವಿ? ಜನರ ಮುಂದೆ ಹೇಳಿ. ಈಗ ನೀವು ಹೋರಾಟ ಮಾಡಬೇಕು. ಯಾಕೆ ಅಂತಂದ್ರೆ ನೀವು ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಮೋ ಅನ್ಯಾಯ ಮೋಸಕ್ಕೆ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡ್ತಕ್ಕಂಥ ಯಾತ್ರೆ ಮಾಡ್ಬೇಕು. ನೀವು ಭಾರತ್ ಯಾತ್ರೆ ಮಾಡಿದ್ರಲ್ಲ, ನಿಮ್ಮ ನಿಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ, ನೀವು ಏನೋ ಹತ್ತು ಸಾವಿರ ಕಿಲೋಮೀಟರ್ ನಡೆದ್ರಂತೆ ಅವರು. ಇಲ್ಲಿ ಬಸ್ ಹತ್ತು, ಇಲ್ಲಿ ಗಾಡಿ ಹತ್ತು, ಅಲ್ಲಿ ಇಳ್ಕೋ, ಅಲ್ಲಿ ಗಾಡಿ ಹತ್ತು, ಇನ್ನೊಂದು ಕಡೆ ಇಳ್ಕೋ, ಹಿಂಗ್ ಮಾಡಿ ಪೋಸ್ ಕೊಟ್ಟು ಇವತ್ತು ನೋಡಿದ್ರೆ ನೀವು ಹತ್ತು ಸಾವಿರ ಕಿಲೋಮೀಟರ್ ನಡೆದ್ರು ಅಂತೆ. ಎಲ್ಲ ಸುಳ್ಳು, ಏನು ಸುಳ್ಳು ಕಟ್ತೀರಪ್ಪ. ಅದಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎರಡು ಸಾರಿ ನೀವು ಯಾವ ಕಾರಣಕ್ಕೆ ಸೋಲಿಸಿದಿರಿ ನಿಮ್ಮ ಯಾತ್ರೆಯಲ್ಲಿ ಹೇಳಿ, ಜನರಿಗೆ ಗೊತ್ತಾಗಬೇಕಾಗಿದೆ. Congress ಸರ್ಕಾರ ನಡೆಯುವಾಗ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಚಿವರಾಗಿದ್ದರು, ಮಂತ್ರಿ ಆಗಿದ್ದರು. ನೀವು ಕೊಟ್ಟ ಯಾವ ತೊಂದರೆಯಿಂದ ಅವರಿಗೆ ನೋವಾಯಿತು, ಯಾವ ಕಾರಣಕ್ಕೆ ಅವರು ನೆಹರೂರವರನ್ನು ವಿರೋಧಿಸಿ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದರು ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ಉತ್ತರ ಕೊಡಿ. ಯಾವುದ್ರಲ್ಲಿ ಯಾತ್ರೆ ಮಾಡಿ ಕೊಡಿ, ಜನರಿಗೆ ಕೊಡಿ, ಜನರಿಗೆ ಹೇಳ್ಬೇಕು ಇದನ್ನೆಲ್ಲ. ಅಂತಿಮವಾಗಿ ಆ ಸಂದರ್ಭದಲ್ಲಿ ಅವರು ಎರಡು ಕಡೆ ನೀವು ಸೋಲಿಸಿದ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಜೆಸ್ಸೋರಾ ಅಂಡ್ ಕೌಲಾನ ಕುಲಾನ್ ಕುಲಾನ ಅಂತೇಳಿ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆಲ್ತಾರೆ. ನೀವು ಸೋಲಿಸಿದ್ದ ಕಾರಣಕ್ಕೆ ಜೋಗೇಂದ್ರನಾಥ್ ಮಂಡಲ್ ಅವರು ಅವರನ್ನು ಕರ್ಕೊಂಡೋಗಿ ಅಲ್ಲಿ ಗೆಲ್ಲಿಸಿ ಕಳಿಸ್ತಾರೆ. ಅಂತ ಪವಿತ್ರ ಜಾಗವನ್ನ ನಲವತ್ತೇಳರಲ್ಲಿ ನೀವು ಯಾಕೆ ಇದಕ್ಕೆ ಬಿಟ್ಕೊಟ್ರಿ, ಪಾಕಿಸ್ತಾನಕ್ಕೆ ಬಿಟ್ಕೊಟ್ರಿ ಅಂದ್ರೆ ಅವರೆಲ್ಲೂ ಗೆಲ್ಲಕ್ಕಿನ್ನ ಆಗಬಾರ್ದು ಅನ್ನೋ ಕಾರಣಕ್ಕೆ ತಾನೆ. ಇದಕ್ಕೂ ಉತ್ತರ ಕೊಡಿ ನೀವು. ಅದು ಇದು ಪ್ರಶ್ನೆಗಳಿದೆ ನಂದೆಲ್ಲ, ಇದಕ್ಕೂ ಉತ್ತರ ಕೊಡಿ. Congress ಯಾಕೆ ಇಷ್ಟು ದ್ರೋಹ ಮಾಡ್ತು ಅಂತ. ಅದು ಮಾತ್ರ ಅಲ್ಲ, ಮನೆ ಒಡೆಯೋ ಕೆಲಸವನ್ನ Congress ಆ ಕಾಲದಲ್ಲಿ ಯಾವ ರೀತಿ ಮಾಡಿದೆ ಅನ್ನೋದಂತಂದ್ರೆ, ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ಜೊತೆಯಲ್ಲಿ ಸೇವೆ ಮಾಡಿಕೊಂಡಿದ್ದ ಕಾರ್ಜೋಳ್ಕರ್ ಅಂತಕ್ಕಂಥ ವ್ಯಕ್ತಿಯನ್ನ, ಅವರ ಪಿ ಎ ಆಗಿ ಸೇವೆ ಮಾಡ್ತಿದ್ದ ಕಾರ್ಜೋಳ್ಕರ್ ಅಂತ ವ್ಯಕ್ತಿಯನ್ನ ಅವರಿಂದ ಕಸ್ಕೊಂಡೋಗಿ ಅವರ ವಿರುದ್ಧವಾಗಿ ಎತ್ತಿಕಟ್ಟಿ ಚುನಾವಣೆಯಲ್ಲಿ ನಿಲ್ಲಿಸಿ ನೀವು ಗೆಲ್ಲಿಸಿದ್ರಲ್ಲ, ಪಾಪ್ಯುಲಾರಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿತ್ತೋ ಕಾಲ್ಜ ಕಾರ್ಜೋಳ್ಕರ್ಗಿತ್ತೋ? ಅಂದಮೇಲೆ ಮನೆ ಒಡೆಯೋ ಕೆಲಸವನ್ನ ನೀವು ಬಹಳ ಚೆನ್ನಾಗಿ ಮಾಡ್ತೀರಿ. ಅದು ಅಂಬೇಡ್ಕರ್ ಅವರಿಗೂ ಕೂಡ ಅದನ್ನೇ ಮಾಡಿದ ದ್ರೋಹ ಇದು. ಇದರ ಬಗ್ಗೆ ಕೂಡ ಜನರಿಗೆ ಹೇಳಿ. ನೀವು ಮಾನ್ಯ ನೆಹರೂಜಿ ಅವರಿಗೆ ಭಾರತ ರತ್ನ ಕೊಟ್ರಿ, ಇಂದಿರಾಜಿ ಅವರಿಗೆ ಭಾರತ ರತ್ನ ಕೊಟ್ರಿ, ರಾಜೀವ್ ಗಾಂಧಿಯವರಿಗೆ ಭಾರತ ರತ್ನ ಕೊಟ್ರಿ. ಆದರೆ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡದೇ ಇರಲಿಕ್ಕೆ ಕಾರಣ ಏನು ಅಂದ್ರೆ ನಿಮಗೆ ಅದು ಈಕ್ವಲ್ ಅಲ್ಲ ಅಂತ ಅನ್ಸುತ್ತಾ? ಆಗಿದ್ದ ಮೇಲೆ ಕಾರ್ಜೋಳ್ಕರ್ ಅವರು ಇವರ ಪಿ ಎ ಆಗಿದ್ದವರು ಒಬ್ಬ ಪರ್ಸನಲ್ ಅಸಿಸ್ಟೆಂಟ್ಗೆ ನೀವು ಪದ್ ಅವರಿಗೆ ಬ ಪದ್ಮಭೂಷಣ ನೀಡಿದಿರಿ, ಪದ್ಮಭೂಷಣ ಪ್ರಶಸ್ತಿ ನೀಡಿದಿರಿ. ಅದು ಯಾವಾಗ? ಎಪ್ಪತ್ತರಲ್ಲೇ ನೀಡಿದಿರಿ. ಅಂಬೇಡ್ಕರ್ ಅವರು ಕಾರ್ಜೋಳ್ಕಿನ್ನ ಕೀಳಾಗಿದ್ರ ನಿಮ್ಮ ಅನಿಸಿಕೆಯಲ್ಲಿ? ಈ ಎಲ್ಲ ಪ್ರಶ್ನೆಗಳು ಬರ್ತವೆ. ಆದ್ರೆ ಕಾರ್ಜೋಳ್ಕರ್ ಅವರಿಗೆ ಕೊಟ್ಟಿದ್ದಕ್ಕೆ ಅದು ಮನೆ ಮೂರ್ಖತನವನ್ನ ಮಾಡಿದ್ದು ಅವರಿಗೆ. ಹಾಗಿದ್ರೆ ನಾನು ಇನ್ನೊಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು Congress ಅನ್ನ ಕುರಿತು Congress ಸುಡುವ ಮನೆ, ದಲಿತರಿಗೆ ಇಲ್ಲಿ ಭವಿಷ್ಯವಿಲ್ಲ ಅಂದದ್ದು ಯಾಕೆ? ಇದಕ್ಕೆ ಉತ್ತರ ಕೊಡಬೇಕು Congress. ನಾನು ಮಾನ್ಯ ಹರಿಪ್ರಸಾದ್ ಅವರನ್ನು ಕೇಳ್ತೇನೆ, ಇವರ ಮೂಲಕ ಎಲ್ಲ ಕಡೆಯಲ್ಲೂ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವರ್ಗಸ್ಥರಾದಾಗ ನೀವು ಸುಮಾರು ನೂರು ಎಕರೆ ಜಾಗವನ್ನ ಗಾಂಧಿ ಫ್ಯಾಮಿಲಿಗೆ ಕೊಟ್ಟಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೆಲ್ಲಿಯಲ್ಲೇ ಇದ್ರು. ಅವರು ಸ್ವರ್ಗಸ್ಥರಾದಾಗ ಅಂತ್ಯಕ್ರಿಯೆಗೆ ಯಾಕೆ ನೀವು ಜಾಗ ಕೊಡಲಿಲ್ಲ? ಇದಕ್ಕೂ ಜ ಜನರ ಮುಂದೆ ನೀವು ಭಾಷಣ ಮಾಡಿ ಹೇಳಬೇಕು, ಇಂಥ ಕಾರಣಕ್ಕೆ ಅವ್ರಿಗೆ ಕೊಟ್ಟಿಲ್ಲ ಅನ್ನೋದನ್ನ ಹೇಳಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಅವರು ಇವತ್ತು ಅತ್ಯುನ್ನತ ದರ್ಜೆಯಲ್ಲಿ ಜನ ಚಿಂತೆ ಮಾಡ್ತಾರೆ ಅವ್ರ ಬಗ್ಗೆ, ಗಾಂಧಿ ಫ್ಯಾಮಿಲಿ ಬಗ್ಗೆ ಅಲ್ಲ. ಗಾಂಧಿ ಇವರು ಹೇಳಿದ್ದಾರೆ ಹರಿಪ್ರಸಾದ್ ಅವರು, ಫೇಕ್ ಎನ್ಕೌಂಟರ್ ಮಾಡೋದು ಇದೆಲ್ಲನೂ ಅಮಿತ್ ಶಾ ಅವರಿಗೆ ಬಹಳ ಇದು ಅಂತ. ಯಾವ್ದಾದ್ರೂ ಕೋರ್ಟ್ ಹೇಳ್ತಾ ನೀವು ಫೇಕ್ ಎನ್ಕೌಂಟರ್ ಮಾಡಿದ್ರಿ ಅಂತ? ಇಲ್ಲ. ಅವರನ್ನ ನೀವು ಕಾಂಗ್ರೆಸ್ನವರು ಫೇಕ್ ಎನ್ಕೌಂಟರ್ ಅಂತ ಹೇಳಿ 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 ಜೈಲಿಗೆ ಕಳಿಸಿದ್ರೆ ಅವರು ಇಲ್ಲ ಅಂತ ಹೇಳಿ ಕ್ಲೀನ್ ಚಿಟ್ ತಗೊಂಡು ಬಂದಿರೋರು. ನೀವು ಇನ್ನೂ ಅದನ್ನೇ ಇಟ್ಕೊಂಡಿದ್ದೀರಿ. ಆದ್ರೆ Congress ಅನ್ನೋದೇ ಒಂದು ಫೇಕ್ Congress.
ಯಾಕೆ ಅಂತಂದ್ರೆ ಗಾಂಧೀಜಿಯವರೇ ಹೇಳಿದ್ರು, ಸ್ವತಂತ್ರ ಬಂದಾಯ್ತು, ಇದನ್ನ ಡಿಸಾಲ್ವ್ ಮಾಡಿ ಅಂತ. ನೀವು ಯಾಕೆ ಇಟ್ಕೊಂಡಿದ್ದೀರಿ ಇನ್ನು? ಆಮೇಲೆ ಈಗ ನೆಹರು ಫ್ಯಾಮಿಲಿ, ಅದಾದ ಮೇಲೆ ಗಾಂಧಿ ಹೆಸರು ಬಂತು ನಿಮಗೆ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ. ಎಲ್ಲಿ ಬಂತು ಈ ಗಾಂಧಿ ನಿಮಗೆ? It is a fake Gandhi. ಈ Congress ಫೇಕ್ ಗಾಂಧಿ Congress, ಇದು ರಿಯಲ್ ಗಾಂಧಿ Congress ಇದು ಅಲ್ಲವೇ ಅಲ್ಲ. ಇದು ಈ ತರ ಇರಬೇಕಾದ್ರೆ ನಿಮಗೆ ಯಾವ ಸಂಸ್ಕಾರ ಇದೆ, ಯಾವ ಸಂಸ್ಕೃತಿ ಇದೆ? ಇದನ್ನು ನೀವು ದೊಡ್ಡ ಇದು ಮಾಡಿ ಹೇಳ್ತಿದ್ದೀರಿ. ನಿಮ್ಮ ಮುಖವಾಡವನ್ನ ಮೋದಿಜಿಯವರು ಮೋದಿಜಿಯವರು ಮತ್ತು ಅಮಿತ್ ಶಾ ಅವರು ಕಳಚಿಬಿಟ್ಟಿದ್ದಾರೆ. ನಾನು ನಿಮಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಬಾ ಪಕ್ಕಾ ಅಂಬೇಡ್ಕರೈಟ್. ನಾನು ನಾನಿರೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ. I am an Ambedkarite. ನನಗೆಷ್ಟು ಖುಷಿ ಆಗುತ್ತೆ ಅಂದ್ರೆ, ದಲಿತ ಸಂಘಟನೆಗಳು ಕೆಲವರು ಬಿಟ್ರೆ ಅಂಬೇಡ್ಕರ್ ಹೆಸರನ್ನು ಯಾರೂ ಹೇಳ್ತಿರ್ಲಿಲ್ಲ ಮೊದಲು, ಯಾರೂ ಹೇಳ್ತಿರ್ಲಿಲ್ಲ. ಅಂಬೇಡ್ಕರ್ ಅವರನ್ನು ಕಂಡ್ರೆ, ಅವ್ರ ಫೋಟೋ ಕಂಡ್ರೆ Congress ಗೆ ಅಪತ್ಯ, ಅದು ಆಗ್ತಾನೆ ಇರಲಿಲ್ಲ ಅವ್ರಿಗೆ. ಆದರೆ ಅಂಬೇಡ್ಕರ್ ಅವರ ಹೆಸರನ್ನ ಇವರು ಚುನಾವಣೆಗಳಲ್ಲಿ ಬಳಸಲಿಕ್ಕೆ ಅಂತ ಇತ್ತೀಚೆಗೆ ಪ್ರ ನಾನು ಕೇಳ್ತೇನೆ, ಅಂಬೇಡ್ಕರ್ ವಿರುದ್ಧವಾಗಿದ್ದ Congress ಗೆ ಅಂಬೇಡ್ಕರ್ ಅವರ ಬಗ್ಗೆ, ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಿಮಗೆ ಪ್ರೀತಿ ಬಂದಿದ್ದು ಯಾವಾಗ? ಅದಕ್ಕೆ ಕಾರಣ ಏನು? ವೋಟ್ ಬ್ಯಾಂಕ್ ಕಾರಣನ? ಅವ್ರು ಹೇಳಿದ್ರು ಸುಡುವ ಮನೆ ಅಂತ ಹೇಳಿ ಅವರು ನಿಮ್ಮನ್ನು ಬಿಟ್ಟು ದೂರ ಇದ್ದಾಗ ಅವ್ರು ಯಾವತ್ತೂ Congress ನ ಸದಸ್ಯರಾಗಿರ್ಲಿಲ್ಲ. ಹಂಗಿದ್ದಾಗ ನೀವು ಈ ರೀತಿ ಮಾಡಿದ್ದಿದೆಯಲ್ಲ, ಇದಕ್ಕೆ ಉತ್ತರ ಕೊಡಿ. ನಾನು ಹೇಳ್ತೇನೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ನಿನ್ನೆ ಅವರ ಇದನ್ನು ನೋಡಿದೆ ನಾನು. ಪ್ರಿಯಾಂಕ್ ಖರ್ಗೆ ಅವರು ಎಷ್ಟು ಕೆಟ್ಟದಾಗ ಮಾಡಿದಾರೆ ಅಂದ್ರೆ, ದೇವರು ದೇವರು ಅಂತಂತಂದ್ರೆ ಅಂಬೇಡ್ಕರ್ ಅವರೇ ನಮ್ಮ ದೇವರು, ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ನಮ್ಮ ಪಾಪಗಳು ಪಾಪ ನಾಶವಾಗಿ ಪುಣ್ಯ ಬರುತ್ತೆ ಅಂತ ಹೇಳಿದ್ರಿ. ನಾನ್ ಕೇಳ್ತೇನೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಮಂತ್ರಿ ಆಗುವಾಗ ಪ್ರಮಾಣ ವಚನ ತಗೊಂಡ್ರಲ್ಲ, ಯಾರ ಹೆಸರಿನಲ್ಲಿ ತಗೊಂಡ್ರಿ ನೀವು? ನೀವು ಪ್ರಮಾಣ ವಚನ ತಗೊಂಡಿರೋದು ನಿನ್ನೆ ದೇವರನ್ನು ವಿರೋಧ ಮಾಡಿದ್ದೀರಿ. ನೀವು ಪ್ರಮಾಣ ವಚನ ತಗೊಂಡಿರೋದು ದೇವರ ಹೆಸರಿನಲ್ಲಿ.
ನೀವು ಕಾಂಗ್ರೆಸ್ನವರು ಅಂದ್ರೆ ಅಂಬೇಡ್ಕರ್ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಳ್ಬಾರ್ದು ಅಂತ ಹೇಳಿದ್ರ ಕಾಂಗ್ರೆಸ್ನವರು ನಿಮಗೆ? ನೀವು ದೇವರ ಹೆಸರಿನಲ್ಲಿ ತಗೊಂಡಿದ್ದೀರಿ. ಬನ್ನಿ, ನಮ್ಮ ಪಕ್ಷ ನಮ್ಮನ್ನ ಏನು ಕಟ್ಟಿ ಹಾಕಿಲ್ಲ. ನಾನು ಅಂಬೇಡ್ಕರ್, ನೀವು ಡೂಪ್ಲಿಕೇಟ್ ಅಂಬೇಡ್ಕರ್, ನೀವು ಅಂಬೇಡ್ಕರ್ ವಾದಿಗಳಲ್ಲ, ನೀವು ಡೂಪ್ಲಿಕೇಟ್. ನೀವು ಬರೀ ನಿಮ್ಮ ಹೊಟ್ಟೆಪಾಡಿಗಾಗಿ ಹೇಳ್ಕೊಂಡು ಹೊಟ್ಟೆಪಾಡಿಗಾಗಿ ರಾಜಕಾರಣ ಮಾಡೋರು ನೀವು. ನಾನು ಹೇಳ್ತೇನೆ, ಎದೆ ತಟ್ಟಿ ಹೇಳ್ತೇನೆ, ನಾನು ನಿಜವಾದ ಅಂಬೇಡ್ಕರೈಟು. ನನ್ನ ಪಕ್ಷ ನನ್ನ ಎಲ್ಲೂ ಕಟ್ಟಿ ಹಾಕಿಲ್ಲ. ನಾನು ಎಂ ಎಲ್ ಸಿ ಆಗಿ ನಾನು ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಬಾಬಾ ಸ ಜಗದ್ ಜಗಜ್ಯೋತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಹೆಸರಿನಲ್ಲಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇನೆ. ಈಗ ಹೇಳಿ, ನಾನು ನಿಜವಾದ ಅಂಬೇಡ್ಕರ್ ಐಟ ನೀವಾ ಅಂತ. ಇದನ್ನು ಕೂಡ ನಿಮಗೆ ಆಡಿಯೋಗಳೆಲ್ಲ ಇದೆ, ನಮ್ಮ ಹುಡುಗರೆಲ್ಲ ನನಗೆ ಕಳಿಸಿದ್ದಾರೆ, ಅದೆಲ್ಲ ನಿಮಗೂ ವಿಡಿಯೋಗಳು ಆಡಿಯೋಗಳೆಲ್ಲ ಇದೆ, ಕಳಿಸ್ಕೊಡ್ತಾರೆ, ನೀವು ಕೂಡ ನೋಡಿ. ನಾವು ಯಾವುದನ್ನು ಕೂಡ ಸುಳ್ಳು ಹೇಳಲ್ಲ. ಆದರೆ ಈ ಸುಳ್ಳಿನ ಮನೆ Congress, ಸುಳ್ಳಿನ ಮನೆ ಅದು, ಅದು ಸುಳ್ಳಿನ ಫ್ಯಾಕ್ಟ್ರಿ. ಈ ರೀತಿ ಫ್ಯಾಕ್ಟ್ರಿಯಲ್ಲಿ ಕೆಲವೆಲ್ಲ ಸುಳ್ಳುಗಳನ್ನು ತಯಾರು ಮಾಡಿ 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 ಬಿಡ್ತಿದ್ದಾರೆ. ಅದಕ್ಕೆ ನಾವ್ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ನಮಗೆ ತಲೆ ಇದೆ. ನೀವು ಹೇಳಿದ್ರಿ ಹರಿಪ್ರಸಾದ್ ಅವರೇ, ನಮಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀರಿ. ಒಂದು ಕೆಲಸ ಮಾಡಿ, ನಿಮಗೆ ತಲೆ ಇದ್ರೆ ತಲೆ ಕೆಡಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ. ಇವತ್ತು ಇನ್ನೊಂದು ವಿಷಯವನ್ನ ನಾನು ಹೇಳಬೇಕು. ಮಂಡ್ಯದಲ್ಲಿ ಮಂಡ್ಯದಲ್ಲಿ ಇವತ್ತು ಕನ್ನಡದ ಕಂಪನ್ನ, ಕನ್ನಡದ ಹಿರಿಮೆ ಗರಿಮೆಗಳನ್ನ ಈ ರಾಜ್ಯಕ್ಕೆ ತಲುಪಿಸಬೇಕಾದ ದೊಡ್ಡ ಕನ್ನಡದ ಹಬ್ಬ ನಡೀತಾ ಇದೆ. ಕನ್ನಡದ ಹಬ್ಬ. ಈ ಸಮಾರಂಭಕ್ಕೆ ನಾನು ಹೋಗಬೇಕಾಗಿತ್ತು, ನಾನು ಹೋಗಲಿಲ್ಲ. ನಾನು ತಿರಸ್ಕಾರ ಮಾಡಿದ್ದೇನೆ, ಬಾಯ್ಕಾಟ್ ಮಾಡಿದ್ದೇನೆ. ಕನ್ನಡವನ್ನಲ್ಲ, ಈ ಸಮಾವೇಶವನ್ನ. ಯಾಕೆ ಅಂತ ಗೊತ್ತಾ? ಅಲ್ಲಿ ಸಂಪೂರ್ಣವಾಗಿ ಆ ವೇದಿಕೆಯನ್ನ ರಾಜಕೀಯ ವೇದಿಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಡೆದಿರ್ತಕ್ಕಂಥದ್ದು ಗ್ಯಾರಂಟಿಗಳ ಬಗ್ಗೆನೇ ಯೋಚನೆ ಚಿಂತೆ ಮಾಡಿದ್ದಾರೆ ಎರಡು ದಿನಗಳ ಕಾಲ. ಜನರಿಗೆ ಬೇಕಾದ್ದು ಕನ್ನಡದ ವಿಚಾರ, ಸಾಹಿತಿಗಳ ವಿಚಾರ, ಕನ್ನಡದ ಸಾಹಿತ್ಯವನ್ನ ಮೆರುಗು ಕೊಡ್ತಕ್ಕಂಥ ವಿಚಾರ, ಕನ್ನಡಕ್ಕೆ ಕೊಡುಗೆ ಕೊಡ್ತಕ್ಕಂಥದ್ದನ್ನು. ಅದನ್ನು ಬಿಟ್ಟು ಬಾ ದಿವಾಳಿ ಎತ್ತ ಭಾರತ ಪುಸ್ತಕಗಳನ್ನು ಮಾರಾಟ ಎಷ್ಟೋ ಫಿಫ್ಟಿ ಪರ್ಸೆಂಟ್ಗೆ ಅಂದ್ರೆ ಭಾರತವನ್ನ ನೀವು ಹರಾಜಿಗಿಟ್ಟಿದ್ದೀರಾ. ಭಾರತ ನಿಮ್ಮಿಂದ, ನಿಮ್ಮ ಕೈಯಿಂದ ಅಧಿಕಾರ ಹೋದ ಮೇಲೆ ಭಾರತ ದೇಶ ಪ್ರಜ್ವಲಿಸ್ತಾ ಇದೆ ಇವತ್ತು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಗೌರವ, ಘನತೆ, ಹಿರಿಮೆ, ಗರಿಮೆಗಳು ಹೆಚ್ಚಾಗಿದೆ. ಆದರೆ ನೀವು ಕನ್ನಡದ ಹೆಸರಿನಲ್ಲಿ ಈ ರೀತಿ ದಿವಾಳಿಯತ್ತ ಭಾರತ, ದಿವಾಳಿ ನಿಜವಾಗ್ಲೂ ಆಗ್ತಾ ಇರೋದು ಕರ್ನಾಟಕ. ಆದರೆ ನಾವು ದಿವಾಳಿ ಆಗ್ಲಿಕ್ಕೆ ನಿಮ್ಮನ್ನ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆಮೇಲೆ ಮೋದಿ ಎಂಬುದು ಒಂದು ಬೋಗಸ್, ಇದು ಸ್ಲೋಗನ್ಗಳಲ್ಲಿ. ಇಂಥ ಒಂದು ಈ ಕೀಳು ಮಟ್ಟದ ಅಭಿರುಚಿ ಇರ್ತಕ್ಕಂಥ ಈ ಕಾಂಗ್ರೆಸ್ಸು ಮಾಡಿರ್ತಕ್ಕಂಥ ಅದು ಕನ್ನಡ ಅಧಿವೇಶನ ಅಲ್ಲ, ಇದು ರಾಜಕೀಯ ಪ್ರೇರಿತ ವೇದಿಕೆ ಆಗಿರೋದ್ರಿಂದ ನಾನು ಇವತ್ತು ಬಾಯ್ಕಾಟ್ ಮಾಡಿದ್ದೇನೆ, ನಾನು ಹೋಗಲಿಲ್ಲ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ.